ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸಂಪಾತಿಯು ಸೀತೆಯಿರುವ ಸ್ಥಾನವನ್ನು ವಾನರರಿಗೆ ತಿಳಿಸಿದುದು ಎಂಬ ಐವತ್ತ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಇತ್ತ ಅಂಗದನು ಕಾರಣಾಂತರಗಳಿಂದ ತನ್ನ ಪೂರ್ವಜರ ಹಾಗೂ ರಾಮಲಕ್ಷ್ಮಣರು ವನವಾಸಕ್ಕೆ ಬಂದುದರ ಅಲ್ಲಿ ರಾ ಸೀತಾಪಹರಣವಾದುದು, ಸೀತಾಪಹರಣವನ್ನು ತಡೆಯುವ ಸಲುವಾಗಿ ಜಟಾಯುವು ತನ್ನ ಪ್ರಾಣವನ್ನೇ ಕೊಟ್ಟುದು, ಇವೆಲ್ಲ ಪ್ರಸಂಗಗಳನ್ನು ಸವಿಸ್ತಾರವಾಗಿ ಹೇಳುತ್ತಿರುವಾಗಲೇ ಅದಾವ ಕಾರಣದಿಂದಲೂ ಸಂಪಾತಿಗೆ ತಿಳಿದಿರುವ ಸೀತೆಯಿರುವ ಪ್ರದೇಶವನ್ನು, ಸೀತೆಯಿರುವ ವಿವರವನ್ನು ಆ ವಾನರರು ಈ ಸರ್ಗದಲ್ಲಿ ತಿಳಿದುಕೊಳ್ಳಲಿರುವರು. ಹೀಗೆ ಪ್ರಾಣತ್ಯಾಗಕ್ಕೆ ಸಿದ್ಧರಾದ ವಾನರರು ದೈನ್ಯದಿಂದ ಹೇಳಿದ ಮಾತನ್ನು ಕೇಳಿ ಸಂಪಾತಿಯು ದುಃಖದಿಂದ ಕಣ್ಣೀರನ್ನು ಬಿಡುತ್ತಾ ಉಚ್ಚ ಧ್ವನಿಯಿಂದ ಅವರನ್ನು ಕುರಿತು, ಎಲೈ ವಾನರರೇ, ಯುದ್ಧದಲ್ಲಿ ಬಲಾಢ್ಯನಾದ ರಾವಣನಿಂದ ಹತನಾದನೆಂದು ನೀವು ಹೇಳಿದ ಜಟಾಯುವು ನನಗೆ ಒಡಹುಟ್ಟಿದ ತಮ್ಮನು. ಆಹಾ, ನನ್ನ ಪ್ರಿಯ ಸಹೋದರನನ್ನು ರಾವಣನು ಕೊಂದುದಾಗಿ ನಿಮ್ಮ ಬಾಯಿಯಿಂದ ಹೇಳು ಕೇಳುತ್ತಿದ್ದರು ಮುಪ್ಪಿನಿಂದಲೂ ರೆಕ್ಕೆ ಇಲ್ಲದುದರಿಂದಲೂ ಕೈಲಾಗದ ನಾನು ಅದನ್ನು ಸಹಿಸಿಕೊಂಡಿರಬೇಕಾಗಿದೆಯಲ್ಲ. ಆ ನನ್ನ ತಮ್ಮನಿಗೆ ವೈರಿಯಾದ ರಾವಣನನ್ನು ಕೊಂದು ಹಗೆಯನ್ನು ತೀರಿಸಿಕೊಳ್ಳುವುದಕ್ಕೂ ಈಗ ನನಗೆ ಶಕ್ತಿ ಇಲ್ಲದೆ ಹೋಯಿತೆ. ನಾನೇನು ಮಾಡಲಿ? ಹೀಗೆ ನನ್ನ ಗರಿಗಳು ಬೆಂದು ಹೋಗಿರುವುದಕ್ಕೆ ಕಾರಣವನ್ನು ಹೇಳುವೆನು ಕೇಳಿರಿ. ಪೂರ್ವದಲ್ಲಿ ವೃತ್ರಾಸುರನ ವಧವು ನಡೆದಾಗ ಅಣ್ಣ ತಮ್ಮಂದಿರಾದ ನಾವಿಬ್ಬರು ಒಬ್ಬರಿಗೊಬ್ಬರು ಇರುವ ಒಬ್ಬರು ಒಬ್ಬೊಬ್ಬರಿಗೂ ಇರುವ ವೇಗದ ತಾರತಮ್ಯವನ್ನು ಪರೀಕ್ಷಿಸಿ ನೋಡಬೇಕೆಂಬ ಹಠದಿಂದ ಸಹಸ್ರ ಕಿರಣಗಳಿಂದ ಜ್ವಲಿಸುವ ಸೂರ್ಯನ ಸಮೀಪದವರೆಗೂ ಹಾರಿ ಹೋದೆವು. ನಾವಿಬ್ಬರು ಸುತ್ತಿ ಸುತ್ತಿ ಮಂಡಲ ಗತಿಯಿಂದಲೇ ತಿರುಗುತ್ತಾ ಮಹಾವೇಗದಿಂದ ಆಕಾಶ ಮಾರ್ಗದಲ್ಲಿ ಬಹುದೂರವನ್ನು ಕಳೆದು ಹೋದೆವು. ಅಷ್ಟರಲ್ಲಿ ಸೂರ್ಯನು ಆಕಾಶ ಮಧ್ಯಕ್ಕೆ ಬಂದನು. ಅವನ ತಾಪವು ತೀಕ್ಷ್ಣವಾಗುತ್ತಾ ಬಂದಿತು. ನನ್ನ ತಮ್ಮನಾದ ಜಟಾಯುವು ಆ ಬಿಸಿಲಿನ ತಾಪವನ್ನು ತಾಳಲಾರದೆ ಕಂದಿ ಹೋದನು. ಹೀಗೆ ಸೂರ್ಯ ಕಿರಣದಿಂದ ಬೆಂದು ಹೋಗುತ್ತಿರುವ ತಮ್ಮನನ್ನು ನೋಡಿ ನನಗೆ ಆತನಲ್ಲಿ ಮರುಕ ಹುಟ್ಟಿತು. ಆಗ ನಾನು ನನ್ನ ರೆಕ್ಕೆಗಳಿಂದ ಆತನನ್ನು ಬಿಸಿಲಿಗೆ ತಾಗದಂತೆ ಮರೆಸಿಟ್ಟುಕೊಂಡೆನು. ಅದರಿಂದ ನನ್ನ ರೆಕ್ಕೆಗಳೆರಡೂ ಬೆಂದು ಹೋದವು. ಆಗಲೇ ನಾನು ಅಲ್ಲಿಂದ ಈ ವಿಂಧ್ಯ ಪರ್ವತದಲ್ಲಿ ಬಿದ್ದೆನು. ಇದುವರೆಗೆ ಆ ನನ್ನ ತಮ್ಮನ ಗತಿಯೇನಾಯಿತೆಂಬುದು ನನಗೆ ತಿಳಿದಿರಲಿಲ್ಲ.
ರೆಕ್ಕೆ ಮುರಿದು ಇಲ್ಲಿ ಬಿದ್ದಿರುವೆನು ಎಂದನು. ಸಂಪಾತಿಯು ಹೇಳಿದ ಮಾತನ್ನು ಕೇಳಿ ಯುವರಾಜನಾದ ಅಂಗದನು ಆ ಸಂಪಾತಿಯನ್ನು ಕುರಿತು, ಓಹೋ, ನೀನು ಆ ಜಟಾಯುವಿಗೆ ಅಣ್ಣನೇ? ಇಲ್ಲಿ ನಾವು ಆಡುತ್ತಿದ್ದ ಮಾತುಗಳೆಲ್ಲವೂ ನಿನ್ನ ಕಿವಿಗೆ ಬಿದ್ದುವೆ. ನೀನು ಜಟಾಯುವಿಗೆ ಸಹೋದರನಾಗಿದ್ದ ಪಕ್ಷದಲ್ಲಿ ನಿನಗೂ ರಾವಣ ವೃತ್ತಾಂತವು ತಿಳಿದಿರಬಹುದು. ಆ ರಾಕ್ಷಸನು ಎಲ್ಲಿರುವನೆಂಬುದು ನಿನಗೆ ತಿಳಿದಿದ್ದರೆ ಕೃಪೆಯಿಟ್ಟು ನಮಗೆ ತಿಳಿಸು. ಮುಂದೆ ಬರುವ ಅನರ್ಥಗಳನ್ನು ತಿಳಿಯದೆ ಅಕೃತ್ಯವನ್ನು ನಡೆಸಿದ ಆ ನೀಚ ರಾಕ್ಷಸನು ವಾಸ ಮಾಡುವ ಸ್ಥಳವು ಸಮೀಪವಾದರೂ ದೂರವಾದರೂ ನಿನಗೆ ತಿಳಿದಿದ್ದರೆ ಹೇಳು ಎಂದನು. ಏಕೆಂದರೆ ಮಾತಿನ ನಡುವೆ ಸಂಪಾತಿಯು ತನಗೆ ಶಕ್ತಿ ಇಲ್ಲ, ಇಲ್ಲವಾಗಿದ್ದರೆ ತಾನೇ ರಾವಣನನ್ನು ಕೊಂದು ಬಿಡುತ್ತಿದ್ದೆ ಎಂದು ಹೇಳುವಾಗ ರಾವಣನ ವಿಷಯವಾದರೂ ಸಂಪಾತಿಗೆ ತಿಳಿದಿರಬೇಕಲ್ಲವೇ? ಆಗ ಮಹಾ ತೇಜಸ್ವಿಯಾದ ಸಂಪಾತಿಯು ತನ್ನ ಗುಣಕ್ಕೆ ಅನುರೂಪವಾಗಿ ಆ ವಾನರರೆಲ್ಲರ ಕಿವಿಗಳಿಗೂ ಅಮೃತ ವರ್ಷವನ್ನು ಕರೆದಂತೆ ಒಂದಾನೊಂದು ಮಾತನ್ನು ಹೇಳುವನು. ಎಲೈ ವಾನರರೇ, ನಾನಾದರೂ ಪರಮ ವೃದ್ಧನು, ಕೇವಲ ತಿರಿಯ ಜಂತುವಾದ ಗೃಧ್ರನಾಗಿರುವೆನು. ನನ್ನ ರೆಕ್ಕೆಗಳು ಬೆಂದು ಹೋಗಿರುವವು, ನನ್ನ ವೀರ್ಯವೆಲ್ಲವೂ ಉಡುಗಿ ಹೋದವು. ನನ್ನಿಂದ ಯಾವ ಕಾರ್ಯವಾದೀತು? ನಾನು ಯಾರಿಗೆ ಯಾವ ಪ್ರಯೋಜನವನ್ನು ಮಾಡಬಲ್ಲೆನು? ಆದರೆ ವಾಂಗ್ಮಾತ್ರದಿಂದಲಾದರೂ, ಅಂದರೆ ಮಾತಿನ ಸಹಾಯದಿಂದಲಾದರೂ ಈಗ ರಾಮನಿಗೆ ಉತ್ತಮವಾದ ಸಹಾಯವನ್ನು ಮಾಡಲಾರನೆ. ಎಲೈ ವಾನರರೇ, ನೀವು ನನ್ನನ್ನು ಕುರಿತು ರಾವಣ ವೃತ್ತಾಂತವನ್ನು ನೀನು ಬಲ್ಲವನಾಗಿದ್ದರೆ ತಿಳಿಸು ಎಂದು ಕೇಳಿದಿರಲ್ಲವೇ? ಈ ಲೋಕದಲ್ಲಿ ನನಗೆ ತಿಳಿಯದುದು ಯಾವುದೊಂದು ಇಲ್ಲವು. ನಾನು ವರುಣಲೋಕವನ್ನು ಬಲ್ಲೆನು. ತ್ರಿವಿಕ್ರಮ ರೂಪಿಯಾದ ಮಹಾವಿಷ್ಣುವು ಸಾಧಿಸಿದ ಊರ್ಧ್ವ ಲೋಕವನ್ನು ಬಲ್ಲೆನು. ದೇವಾಸುರರ ಯುದ್ಧಗಳನ್ನು ನೋಡಿರುವೆನು. ಆದಿಯಲ್ಲಿ ನಡೆದ ಅಮೃತ ಮಥನವನ್ನು ಕಂಡಿರುವೆನು. ಈಗ ನೀವು ಬಂದಿರುವುದು ರಾಮನ ಕಾರ್ಯವಾದುದರಿಂದ ನಾನು ಆ ಕಾರ್ಯಕ್ಕೆ ತಕ್ಕ ಸಹಾಯವನ್ನು ಮಾಡಿಯೇ ತೀರಬೇಕು. ಆದರೆ ಮುಪ್ಪಿನಿಂದ ನನ್ನ ತೇಜಸ್ಸು ಕುಂದಿ ಹೋಗಿರುವುದು, ನನ್ನ ಪ್ರಾಣಗಳಲ್ಲಿಯೂ ಬಲವು ತಪ್ಪಿ ಹೋಯಿತು, ನನ್ನ ದೇಹದ ಅವಯವಗಳು ಬಿಗಿ ತಪ್ಪಿದವು. ಈಗ ಕೆಲವು ದಿನಗಳ ಕೆಳಗೆ ದುರಾತ್ಮನಾದ ರಾವಣನು ರೂಪ ಸಂಪನ್ನೆಯೂ ಆಭರಣ ಭೂಷಿತೆಯಾಗಿಯೂ ಇದ್ದ ಒಬ್ಬ ಯುವತಿಯನ್ನು ಅಂತರಿಕ್ಷದಲ್ಲಿ ಎತ್ತಿಕೊಂಡು ಹೋಗುತ್ತಿರುವುದನ್ನು ಕಂಡೆನು.
ಆಗ ಅವಳು ಒಮ್ಮೊಮ್ಮೆ ರಾಮ ರಾಮ ಎಂದು, ಮತ್ತೊಮ್ಮೆ ಲಕ್ಷ್ಮಣ ಎಂದು ಆಕ್ರೋಶಿಸುತ್ತ ತಾನು ತೊಟ್ಟಿದ್ದ ಆಭರಣಗಳನ್ನು ಕಿತ್ತೆಸೆದು ರಾವಣನ ಕೈಯಿಂದ ಬಿಡಿಸಿಕೊಳ್ಳುವುದಕ್ಕಾಗಿ ಕೈಕಾಲುಗಳನ್ನು ಒದರುತ್ತಿದ್ದಳು. ಪರ್ವತಾಗ್ರದ ಮೇಲೆ ಸೂರ್ಯಕಾಂತಿಯು ಪ್ರಸರಿಸಿರುವಂತೆಯೂ ಮೇಘದಲ್ಲಿ ಮಿಂಚು ಹೊಳೆಯುವಂತೆಯೂ ಆ ರಾಕ್ಷಸನ ಕಪ್ಪಾದ ಮೈಮೇಲೆ ಅವಳು ಧರಿಸಿದ್ದ ಪಟ್ಟೆ ಮಡಿಯ ಸೆರಗು ಹಾರುತ್ತಿರುವುದನ್ನು ಕಂಡೆನು. ರಾಮನ ಹೆಸರನ್ನು ಹಿಡಿದು ಕೂಗುತ್ತಿದ್ದುದರಿಂದ ಅವಳೇ ಸೀತೆಯೆಂದು ನನಗೆ ತೋರುವುದು. ಆ ರಾಕ್ಷಸನಿರುವ ಸ್ಥಳವಾವುದು ಎಂಬುದನ್ನಾದರೂ ನಿಮಗೆ ಹೇಳುವೆನು, ಕೇಳಿರಿ. ಆ ರಾಕ್ಷಸನು ಸಾಕ್ಷಾತ್ ವಿಶ್ರವಸ್ಸಿನ ಮಗನು, ಕುಬೇರನಿಗೆ ಒಡಹುಟ್ಟಿದವನು. ಅವನು ಲಂಕೆ ಎಂಬ ಪಟ್ಟಣದಲ್ಲಿ ವಾಸವಾಗಿರುವನು. ಅವನಿಗೆ ರಾವಣನೆಂದು ಹೆಸರು. ಇದು ಇತ್ತಲಾಗಿ ಈ ಸಮುದ್ರ ತೀರಕ್ಕೆ ನೂರು ಗಾವುದಗಳ ದೂರದಲ್ಲಿ ಒಂದಾನೊಂದು ದ್ವೀಪವಿರುವುದು. ಮೂಲದಲ್ಲಿ ಸುಗ್ರೀವನೂ ಕೂಡ ಈ ವಾನರರ ತಂಡಕ್ಕೆ ಲಂಕೆಯಲ್ಲಿ ರಾವಣನಿರುವನು ಎಂದು ಹೇಳಿದ್ದನು. ಆದರೆ ಆ ಲಂಕೆ ಎಲ್ಲಿರುವುದು ಎಂಬುದಾದರೂ ತಿಳಿಯಬೇಕಲ್ಲವೇ? ಈಗ ಸಂಪಾತಿಯು ಅವರಿರುವ ಸ್ಥಳದಿಂದಲೇ ಹೇಳುತ್ತಾ, ಇತ್ತಲಾಗಿ ಈ ಸಮುದ್ರ ತೀರಕ್ಕೆ ನೂರು ಗಾವುದಗಳ ದೂರದಲ್ಲಿ ಒಂದಾನೊಂದು ದ್ವೀಪವಿರುವುದು. ಅದರಲ್ಲಿಯೇ ಸುಂದರವಾದ ಆ ಲಂಕಾ ನಗರವಿರುವುದು. ವಿಶ್ವಕರ್ಮನೇ ಅದನ್ನು ಅಷ್ಟು ರಮಣೀಯವಾಗಿ ನಿರ್ಮಿಸಿರುವನು. ಅದಕ್ಕೆ ಚಿನ್ನದ ಜಗುಲಿಗಳುಳ್ಳ ಸುವರ್ಣಮಯವಾದ ಒಂದು ಮಹಾದ್ವಾರವಿರುವುದು. ಅದರ ಸುತ್ತಲೂ ಸೂರ್ಯನಂತೆ ಜ್ವಲಿಸುವ ಮಹಾಪ್ರಾಕಾರವಿರುವುದು. ಆ ಲಂಕೆಯಲ್ಲಿಯೇ ವಿದೇಹ ಪುತ್ರಿಯು ಮೊದಲು ತಾನು ಧರಿಸಿದ್ದ ಆ ಕೌಶೇಯ ವಸ್ತ್ರದೊಡನೆ ದುಃಖಿತೆಯಾಗಿ ಸೆರೆಯಲ್ಲಿ ಇಡಲ್ಪಟ್ಟಿರುವಳು. ರಾವಣನ ಅಂತಃಪುರದಲ್ಲಿ ಅನೇಕ ಘೋರ ರಾಕ್ಷಸಿಯರು ಅವಳ ಮೇಲೆ ಕಾವಲಿರುವರು. ಅಲ್ಲಿಗೆ ಹೋದರೆ ನೀವು ಜನಕಪುತ್ರಿಯಾದ ಆ ಸೀತೆಯನ್ನು ನೋಡಬಹುದು. ಸುತ್ತಲೂ ಸಮುದ್ರದಿಂದ ಪರಿವೃತವಾದುದರಿಂದ ಆ ಲಂಕೆಯು ಶತ್ರುಗಳ ಪ್ರವೇಶಕ್ಕೆ ಅವಕಾಶವಿಲ್ಲದೆ ಸುರಕ್ಷಿತವಾಗಿರುವುದು. ನೀವು ಸಂಪೂರ್ಣವಾಗಿ ನೂರು ಗಾವುದಗಳವರೆಗೆ ಈ ಸಮುದ್ರವನ್ನು ದಾಟಿ ಅದರ ದಕ್ಷಿಣ ತೀರಕ್ಕೆ ಹೋದರೆ ಆಗ ರಾವಣನನ್ನು ನೋಡಬಹುದು. ಎಲೈ ವಾನರರೇ, ನೀವು ಶೀಘ್ರದಲ್ಲಿ ಆ ಲಂಕೆಗೆ ಹೋಗಿರಿ. ಅಲ್ಲಿಗೆ ಹೋದರೆ ನೀವು ಸುಖವಾಗಿ ಸೀತೆಯನ್ನು ಕಂಡು ಹಿಂತಿರುಗಿ ಬರುವಿರೆಂದು ನನ್ನ ದಿವ್ಯ ಜ್ಞಾನದಿಂದಲೇ ನಾನು ತಿಳಿದಿರುವೆನು. ಕುಳಿಂಗಗಳು ಮತ್ತು ಅವುಗಳಂತೆ ಧಾನ್ಯಜೀವಿಗಳಾದ ಕೆಲವು ಪಕ್ಷಿಗಳು ಆಕಾಶದಲ್ಲಿ ಭೂಮಿಗೆ ಸಮೀಪವಾಗಿರುವ ಮೊದಲನೆಯ ದಾರಿಯಲ್ಲಿ ಸಂಚರಿಸುವವು. ಕಾಗೆಗಳು ಫಲಮೂಲಗಳಿಂದ ಜೀವಿಸುವ ಇತರ ಪಕ್ಷಿಗಳು ಸಂಚರಿಸತಕ್ಕ ದಾರಿಯು ಎರಡನೆಯದು, ಅಂದರೆ ಒಂದಕ್ಕಿಂತ ಒಂದು ಮೇಲಿನದು.
ನೀರು ಕಾಗೆಗಳು, ಕ್ರೌಂಚಗಳು, ಗೊರವಂಕಗಳು ಅದಕ್ಕೆ ಮೇಲೆ ಮೂರನೆಯ ದಾರಿಯನ್ನು ಹಿಡಿದು ಹೋಗುವವು. ಗಿಡುಗಗಳು ನಾಲ್ಕನೆಯ ದಾರಿಯನ್ನು, ಹದ್ದುಗಳು ಐದನೆಯ ದಾರಿಯನ್ನು ಹಿಡಿದು ಹೋಗುವವು. ಬಲದಲ್ಲಿಯೂ ವೀರ್ಯದಲ್ಲಿಯೂ ಮೇಲೆನಿಸಿಕೊಂಡ ರೂಪ ಯೌವನಗಳಿಂದ ಶೋಭಿಸುವ ಹಂಸಗಳ ದಾರಿಯು ಆರನೆಯದು. ವಿನತೆಯ ಮಕ್ಕಳೆನಿಸಿಕೊಂಡ ಅರುಣ ಗರುಡರ ವಂಶದಲ್ಲಿ ಹುಟ್ಟಿದ ಪಕ್ಷಿಗಳಿಗೆ ಇವೆಲ್ಲಕ್ಕಿಂತಲೂ ಮೇಲಾದ ಏಳನೆಯ ಮಾರ್ಗವುಂಟು. ಎಲೈ ವಾನರೋತ್ತಮರೇ, ನಾನು ನನ್ನ ಕುಲದಲ್ಲಿ ಹುಟ್ಟಿದವರು ವಿನತಾಪುತ್ರನಾದ ಅರುಣನಿಂದ ಜನಿಸಿದವರು. ಆದುದರಿಂದ ನಮ್ಮೆಲ್ಲರಿಗೂ ಏಳನೆಯ ದಾರಿಯು. ನಾನು ಈಗ ಇಲ್ಲಿದ್ದರೂ ನನಗೆ ಗರುಡನಂತೆ ದಿವ್ಯ ದೃಷ್ಟಿಯು ಅವನಂತೆಯೇ ಮಹಾಬಲವೂ ಇರುವುದರಿಂದ ಇಲ್ಲಿಂದಲೇ ನಾನು ಸೀತೆಯನ್ನು ರಾವಣನನ್ನು, ಅಂದರೆ ನೂರು ಗಾವುದ ದೂರದಿಂದಲೇ ಸೀತೆಯನ್ನು ರಾವಣನನ್ನು ಚೆನ್ನಾಗಿ ನೋಡುತ್ತಿರುವೆನು. ಆಹಾರ ಬಲದಿಂದಲೂ ಸ್ವಾಭಾವಿಕವಾದ ಶಕ್ತಿಯಿಂದಲೂ ನಮ್ಮ ದೃಷ್ಟಿಯು ಯಾವಾಗಲೂ ಸಂಪೂರ್ಣವಾಗಿ ನೂರು ಗಾವುದಗಳವರೆಗೆ ಪ್ರಸರಿಸುವುದು. ಕೋಳಿಗಳಿಗೆ ಅವುಗಳ ಕಾಲಿನ ತಳದಲ್ಲಿಯೇ ದೈವದಿಂದ ವೃತ್ತಿಯು ಕಲ್ಪಿಸಲ್ಪಟ್ಟಿರುವಂತೆ ನಮಗೆ ಬಹುದೂರದಿಂದ ಆಹಾರವನ್ನು ಗ್ರಹಿಸಿಕೊಳ್ಳತಕ್ಕ ಶಕ್ತಿಯು ದೈವ ವಿಹಿತವಾಗಿರುವುದು. ಸೀತೆಯನ್ನು ಕದ್ದು ನಿಂದಿತ ಕಾರ್ಯವನ್ನು ಮಾಡಿದ ದುರಾತ್ಮನಾದ ಆ ರಾವಣನನ್ನು ಈಗ ನೀವೇ ರಾಮನ ಕೈಯಿಂದ ಕೊಲ್ಲಿಸಿದರೆ ನಾನು ನನ್ನ ತಮ್ಮನ ವಿಷಯವಾಗಿ ಆ ರಾವಣನ ಮೇಲೆ ಹಗೆ ತೀರಿಸಿಕೊಳ್ಳಬೇಕಾದ ಪ್ರತಿಕ್ರಿಯೆಯನ್ನು ಸಾಧಿಸಿದಂತಾಗುವುದು. ಈಗ ನೀವು ಈ ಸಮುದ್ರವನ್ನು ದಾಟುವುದಕ್ಕೆ ಉಪಾಯವೇನೆಂಬುದನ್ನು ಮೊದಲು ನೋಡಬೇಕು. ನೀವು ಅಲ್ಲಿಗೆ ಹೋಗಿ ಸೇರಿದ ಮೇಲೆ ಸೀತೆಯನ್ನು ನೋಡಿ ಇಷ್ಟಸಿದ್ಧಿಯನ್ನು ಹೊಂದಿ ಸುಖವಾಗಿ ಕಿಷ್ಕಿಂಧೆಗೆ ಬಂದು ಸೇರುವುದರಲ್ಲಿ ಸಂದೇಹವಿಲ್ಲ. ಎಲೈ ಮಹಾತ್ಮರೇ, ಸ್ವರ್ಗವನ್ನು ಹೊಂದಿದ ಮಹಾತ್ಮನಾದ ನನ್ನ ತಮ್ಮನಾದ ಜಟಾಯುವಿಗೆ ನಾನು ಜಲತರ್ಪಣವನ್ನು ಮಾಡಬೇಕು. ಅದಕ್ಕಾಗಿ ನೀವು ನನ್ನನ್ನು ಸಮುದ್ರ ತೀರಕ್ಕೆ ಸಾಗಿಸಬೇಕೆಂದು ಕೇಳಿಕೊಳ್ಳುವೆನು ಎಂದನು. ಇದನ್ನು ಕೇಳಿ ಆ ವಾನರರು ರೆಕ್ಕೆಯಿಲ್ಲದ ಆ ಪಕ್ಷಿರಾಜನನ್ನು ಸಮುದ್ರ ತೀರಕ್ಕೆ ಸೇರಿಸಿ ಅಲ್ಲಿ ಅವನು ಜಟಾಯುವಿಗೆ ಜಲತರ್ಪಣವನ್ನು ಮಾಡಿದ ಮೇಲೆ ಅವನನ್ನು ಮೊದಲಿದ್ದ ಸ್ಥಳಕ್ಕೆ ಕರೆತಂದು ಬಿಟ್ಟು ತಮಗೆ ರಾವಣ ವೃತ್ತಾಂತವು ತಿಳಿಯಿತೆಂಬ ಸಂತೋಷದಲ್ಲಿ ಮಗ್ನರಾಗಿದ್ದರು. ಇಲ್ಲಿಗೆ ಐವತ್ತೆಂಟನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.